ಟಾರ್ಗೆಟ್ ಮಾಡಿ ಯಾವ ರೀತಿಯಾದ ತೊಂದರೆ ಆದರೂ ಕೂಡ ಆಗ್ಬೋದು, ನನ್ಗೆ ತೊಂದರೆ ಇಲ್ಲ, ನಾನಾಗಲಿ ನಾನು ಈ ತಾಲೂಕಿನ ಜನಗಳ ಹಿತಕ್ಕೋಸ್ಕರ ನನಗೇನೇ ತೊಂದರೆ ಆದರೂ ಕೂಡ ನಾನು ಸಹಿಸ್ಕೊಂತೀನಿ. ನಾನು ಏನು ಬೇಕಾದ್ರೂ ಮಾಡಿಸ್ಲಿ, ಏನು ಬೇಡ, ನೀವೇನೇ ನಾನು ವೈಯಕ್ತಿಕವಾಗಿ ನಾನು ಏನೇನು ಮಾಡ್ತಾ ಇದ್ರ ಅಂತಲೂ ಗೊತ್ತು, ಬಟ್ ನಾನು ಹೇಳಲ್ಲ ಈಗ. ಯಾಕೆಂದ್ರೆ ಅದನ್ನ ಬೆಳೆ ಬೇಸ್ಕೊಳಕ್ಕೆ ಇಲ್ಲಿ ಬಂದವನೇ ಅನ್ನೋ ಮೆಸೇಜು ಸಮಾಜ ಜನಗಳಿಗೆ ಹೋಗೋದು ಬೇಡ. ನೀವೇನೇನು ಮಾಡ್ತೀರಾ ಮಾಡಿ, ನಮ್ಮ ಹೋರಾಟ ಮಾತ್ರ ಅದೇ ಕಾರಣಕ್ಕೂ ನಿಲ್ಲಲ್ಲ. ತಾಲೂಕಲ್ಲಿ ಎಲ್ಲ ಜನತೆಯಲ್ಲೂ ಕೂಡ ನಾನು ಕೈ ಜೋಡಿಸಿ ಮನೆ ಮಾಡೋದಿಷ್ಟೇ. ಈ ವೃಷಭಾವತಿ ನೀರು ಎಲ್ಲುಡ್ತು ಅಂತೇಳಿ ನೀವು ಶಾಸಕರನ್ನ ಮನೆ ಪ್ರಶ್ನೆ ಮಾಡಬೇಕು. ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಹೋರಾಟ ಮಾಡಬೇಕು. ಬಿಡಿಸಿ, ಏನು ರಿಸ್ಕ್ ಇಲ್ಲ, ಎರಡು ವಾಲ್ ಓಪನ್ ಮಾಡೋದಷ್ಟೇ. ಎತ್ತಿನ ಹೊಳೆದ ವಾಲ್ ಓಪನ್ ಮಾಡಿ ನಮ್ಮ ತಾಲೂಕಿಗೆ ಒಂದು 15-20 ಕೆರೆ ತುಂಬಿಸ್ಲಿ ಸಾಕು. ಈ ಗಲೀಜು ನೀರು, ಈ ವೃಷಭಾವತಿ ನೀರು, ಈ ಕೊಳಚೆ ನೀರು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ಬೇಡ ಅಂತೇಳಿ ನಾನು ಮನೆ ಮಾಡ್ಲಿಕ್ಕೆ ಬಯಸ್ತೀನಿ.
ಸರ್, ಹಾಗಾದ್ರೆ ಎತ್ತಿನ ಹೊಳೆ ನೀರನ್ನ ನೆಲಮಂಗಲಕ್ಕೆ ಅವ್ರೇನಾದ್ರು ನೆಲಮಂಗಲಕ್ಕೆ ತಂದ್ರೆ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ?
ನಾನು ನ್ಯಾಯಾಲಯ ನೆಗೆಗೆ ರೆಡಿ ಇದ್ದೀನಿ. ಎಲ್ಲಿ ತತ್ತು ತರಕ್ ಬಿಡಕ್ಕೆ ಹೋಗ್ತಾರಲ್ಲ, ಮರಿ ಬಲಿ ಕೊಟ್ಟ ನನ್ನೇ ಬಲಿ ಕೊಡ್ಬೇಕು. ಮರಿ ಬಲಿ ಕೊಡ್ತಾರೆ, ಏನೋ ಪೂಜೆ ಮಾಡುವ ಕೆಂಪಮ್ಮ ಜಾತ್ರೆಗೆ ಅಲ್ಲಿ ಮರಿ ಕೊಡ್ತಾರಲ್ಲ, ಆ ನ್ಯಾಯಾಲಯ ನನ್ನ ಪ್ರಾಣ ತೆಗಿತೀನಿ, ನಾನು ಪ್ರಾಣ ಕಳ್ಕೊಂತೀನಿ, ನಾನು ಹತ್ತು ನೆಗಸ್ ಸಾಯ್ತೀನಿ. ಅವ ಸಿದ್ದರಾಮಯ್ಯ ನಮ್ಮ ಸಮಾಧಿ ಮೇಲೆ ಕಟ್ಟಿ, ಶಾಸಕರು ನನ್ನ ಸಮಾಧಿ ಬಂದು ಹಾರ ಹಾಕಿ, ನನಗೊಂದು ದೊಡ್ಡದೊಂದು ಹಾರ ಹಾಕ್ಬಿಟ್ಟು ಹೆಂಗಿರೋ ಸಹಿತ ಸತ್ತೋದ ಅಂತೇಳಿ ತಂದೊಂದು ಹಾರ ಹಾಕ್ಬಿಟ್ಟು ಆ ವೃಷಭಾವತಿ ನೀರು ತಮ್ಮಂದು ಇಲ್ಲಿ ಬಿಡ್ಲಿ. ನಾನು ಪ್ರಾಣ ಹೋದ್ರೂ ಕೂಡ ಬಿಡಲ್ಲ. ಹೈಕೋರ್ಟ್ ಆದ್ರೂ ಸರಿ, ಸುಪ್ರೀಂ ಕೋರ್ಟ್ಗಾದ್ರೂ ಸರಿ ಹೋಯ್ತೀವಿ. ನ್ಯಾಯಾಧೀಶರ ಕಡೆಗೆ ಅಲ್ಲಿಗೆ ಖುದ್ದಾಗಿ ನೀರನ್ನ ಪರಿಶೀಲನೆ ಮಾಡೋಂಥ ತಂತ್ರಜ್ಞಾನ ಚೆಕ್ ಮಾಡಿಸ್ತೀವಿ. ಅಲ್ಲಿ ಕಾನೂನಾಗ ಏನಾದ್ರು ಕೂಡ ಸಕ್ಸಸ್ ಆಗುತ್ತೆ, ಒಳ್ಳೇದಾಯ್ತು ಅನ್ನಂಗಿದ್ರೆ ಅಭ್ಯಂತರ ಇಲ್ಲ. ಇವ್ರು ಹೇಳೋದೆಲ್ಲ ನಾವು ಕೇಳಲ್ಲ. ಈ ಕಣ್ಣಲ್ಲಿ ನೋಡೋಕ್ಕಾಯ್ತಲ್ಲ ನಮ್ಗೆ ಬೇಗ ಹೇಳಿದಲ್ಲ. ಕೊನೆಯದು ಹೇಳೋದಾಗ ಇಷ್ಟೇ, ನಿಮ್ಮದೇ ಸ್ಪೀಕರು, ನಿಮ್ಮದೇ ಹಿರಿಯ ರಾಜಕಾರಣಿ, ಮುತ್ಸದಿ, ಒಳ್ಳೆ ಮನುಷ್ಯ ಪಾಪ ರಮೇಶ್ ಕುಮಾರ್ ಕಲ್ ಒಂದು ಮಾತು ಹೇಳಿಸ್ರಿ.
ಪರಿಶೀಲನೆ ಮಾಡಿದ್ರೆ ನಿಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು,
ಮುಂದಿನ ದಿನಗಳಲ್ಲಿ ಇದು ಅಧಿವೇಶನ ಅಂತಾನೂ ಹೇಳ್ತಾ ಇದ್ದೀರಾ.
ಕೂಡ ಬೇಡ ಅದು. ಆ ಸದ್ಯಕ್ಕೆ
ಈಗ ಹೇಳೋದಲ್ಲ, ಪರಿಶೀಲನೆ ಮಾಡಿ ಸರಿ ಇದೆ ಅಂದ್ರೆ ಓಕೆ ಅಂತ.
ನಾವು ಕಾನೂನು ಹೋರಾಟದಲ್ಲಿ ಜಯ ಸಿಕ್ಕಿದ್ರು ಓಕೆ. ನಾವು ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೋರ್ಟ್ಗೆ ಹೋಗ್ತೀವಿ. ಕಾನೂನಲ್ಲಿ ಪರಿಶೀಲನೆ ಮಾಡಲಿ. ಕಾನೂನು ಅಂದರೆ ಜಡ್ಜು, ನಮ್ಮ ನ್ಯಾಯಾಧೀಶರು ಹೋಗಿ ನೀರನ್ನ ಪರಿಶೀಲನೆ ಮಾಡೋಕೆ ಆರ್ಡರ್ ಮಾಡಿಸ್ತೀವಿ. ಅವ್ರು ಚೆಕ್ ಮಾಡಿ ಪರಿಶೀಲನೆ ಮಾಡಿದ್ಮೇಲೆ ನೋಡೋಣ, ಸ್ವಾಗತ ಮಾಡ್ತೀವಿ. ನಾನು ಅದು ವಿರೋಧ ಮಾಡಿ ಎತ್ತಿನ ಒಳ್ಳೇದೇನಾದ್ರು ಕೂಡ ಶಾಸಕರು ಮಾಡಿದ್ರೆ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡ್ತೀನಿ ಅಂತ ಅವತ್ತು ಕೂಡ ಹೇಳಿದ್ದೀನಿ. ನಾನು ಯಾವುದೇ ಪಕ್ಷ ಆಗಿರಲಿ, ಸೀದಾ ಅವ್ರ ಮನೆಗೆ ಹೋಗಿ, ಸೀದಾ MLA ಮನೆಗೆ ಹೋಗಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಒಬ್ಬನೇ ಹೋಗಿ, ನಾನು ಎದೆ ತೊಟ್ಕೊಂಡು MLA ಮನೆ ದೊಡ್ಡದೊಂದು ಹಾರ ಹಾಕಿ ಒಂದು ನಮಸ್ಕಾರ ಹಾಕಿ, ನೀ ತಾಲೂಕು ಜೊತೆ ಒಳ್ಳೇದಲ್ಲಿ ಕಣ, ಇನ್ನೂ 10 ವರ್ಷ ನೀನೇ ಅವರೇ MLA ಆಗಲಿ, ಇನ್ನೂ 10 ವರ್ಷ ಈಗಿರ್ತಕ್ಕಂಥ ಶಾಸಕರೇ ಆಗಲಿ. ನಾವು ಏನೋ ಎತ್ತಿನೊಳೇನ ನಮ್ಮ ಕೆರೆ ತಂದು ತುಂಬಿಸೋದಾದ್ರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ರೀ, ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ಚುನಾವಣೆಗಳು ಯಾವ ಪಾರ್ಟಿ ಪರನ್ನು ಕ್ಯಾನ್ವಾಸ್ ಮಾಡಲ್ಲ ನಾನು. ಈ ಶಾಸಕರಿಗೆ ಸಪೋರ್ಟ್. ಎತ್ತಿನೊಳೆ ದಿನ ನೀರಾವರಿ, ಎತ್ತಿನೊಳೆ ದಿನ ನೀರನ್ನು ನಮ್ಮ ತಾಲೂಕಿಗೆ ಬಿಡಿಸಿದ್ರೆ ನಾವಾಗಲಿ ನಮ್ಮ ಮಲ್ಲಣ್ಣರಾಗಲಿ ನಾವು ವಿರೋಧ ಮಾಡಲ್ಲ. ನಮ್ಗೆ ಏನು ಪರವಾಗಿಲ್ಲ, ಯಾವ MLA ಏನು ಪರವಾಗಿಲ್ಲ, ಇವರೇ MLA 10 ವರ್ಷ ಇರಲಿ, ಆ ನೀರು ಬಿಡಿಸ್ತಾರೆ ಅನ್ನಂಗಿದ್ರೆ ಎತ್ತಿನ ಹೊಳೆ ನೀರು ಹೇಳ್ತಾ ಇದ್ರು, ವೃಷಭಾವತಿ ನೀರಲ್ಲ ಇದನ್ನ ತರಕ್ ನಾನು ಹೇಳ್ತಾ ಇಲ್ಲ. ಎತ್ತಿನ ಹೊಳೆ ನೀರೇನೋ ತಂದು ಬಿಡಿಸ್ತಾರೆ MLA ಅನ್ನೋದಾದ್ರೆ ಇನ್ನೂ 10 ವರ್ಷ MLA ನೀವೇ ಆಗ್ರಿ. ನಾನೆಲ್ಲೂ ಕೂಡ ನಿಮ್ಮ ವಿರುದ್ಧ ಭಾಷಣ ಮಾಡಲ್ಲ, ನಿಮ್ಮ ಆಪರೇಟಿಗೆ ಬರಲ್ಲ. ಈ ಗಲೀಜ್ ನೀರೇನ ತಂದ್ರೆ ಹಳ್ಳಹಳ್ಳಿಲೂ ಕೂಡ ನೀನು ಎಷ್ಟು ಕ್ಯಾನ್ವಾಸ್ ಮಾಡಕ್ ಬಿಡಲ್ಲ.
ಇದನ್ನೇನಾದ್ರು ಕೂಡ ನಮ್ಮ ತಲೆ ಮೇಲೆ ಕಾಲಿಗೆ ನೀವು ಚಾಲೆಂಜ್ ಮಾಡಿ ತರೋಕೆ ಪ್ರಯತ್ನ ಪಟ್ರೆ ಮುಂದಿನ ಚುನಾವಣೆ ಒಳಗೆ ನೀವು ಎಲ್ಲ ಹಳ್ಳಿ ಒಳಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಕ್ಯಾನ್ವಾಸ್ ಮಾಡೋಕ್ಕಾಗಲ್ಲ.
ಈಗ ನಿಮ್ ಲೆಕ್ಕ ಪ್ರಕಾರ.
ನನಗೆ ಅಧ್ಯಕ್ಷರನ್ನ ಮಾಡಿ ಕರ್ಕೊಂಡು ಹೋಗಿದ್ದು ನಾವು BJP, ಪಕ್ಕ BJP ನಿಮ್ಗೆ ಗೊತ್ತು. ನಾನೇ ಫಸ್ಟ್ ಅವ್ರ ಮನೆಗೆ ಹೋಗಿದ್ದು, ಸ್ಟಾರ್ಟಿಂಗಲ್ಲೇ ಹೋದೆ. ನಾವು ವಿರೋಧ ಇವತ್ತು ನಾನು ಮೊನ್ನೆ ನೀವು ಎಲ್ಲೋ ಅಂಗನವಾಡಿ ಓಪನ್ ಮಾಡುವಾಗ ನೀವು ಹೇಳಿದ್ರೆ ಹಂಗೆಲ್ಲ ಕೂಗಾಡಬಾರ್ದು, ಅದನ್ನೇ ನಿಂತ್ಕೊಂಡು ಮಾತಾಡ್ರಿ ಅಂತ ಪತ್ರಕರ್ತ ಹೇಳಿದಾಗ ನಾನೇನೋ ಮಾತಾಡಿದ್ನಲ್ಲಿ ಬೇಡ, ಅವ್ರೇನು ಗ್ಯಾಪ್ನ ಇತ್ತೋ ಏನೋ ಕೆಟ್ಟದಾಗ ಅವರು ಏನೋ ಅಂದ್ಬಿಟ್ರು ನಾವೇನು ಅಂದ್ಬಿಟ್ರು ಅಂದ್ಬಿಟ್ಟು ಸುಮ್ಮನೆ ಆಗೋದು. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ, ಶಾಸಕರು ಒಳ್ಳೆಯವ್ರೆ ಅಂತ ತಿಳ್ಕೊಳ್ಳೋಣ, ಅದು ನಾವೇ ಕೆಟ್ಟವ್ರು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ನಿಮಗೆ ಬಿಟ್ಟಿದ್ದೀವಲ್ಲ ತೀರ್ಪು. ಈಗ ಅವರು ಏನು ಹೇಳ್ತಾರೆ, ನಾವೇನೇ ಮಾಡೋಕ್ಕೋದ್ರು ಅಡ್ಡ ಬರಕ್ಕೆ ಈಗ ಅಂಗನವಾಡಿ ಹಂಗೆ ಮಾಡ್ಬಿಡ್ತೀನಿ, ನಾನು ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೋದೆ ನಾನು. ಅಂಗನವಾಡಿ ಓಪನ್ ಮಾಡಿದಾಗ ನಾವು ಏನನ ಶಾಸಕರ ಬಗ್ಗೆ ಆಗಲಿ, ಓ ನಾನು ಕಿಂಗ್ ಆಗ್ಬಿಟ್ಟೆ ನಾನು ಮಾಡಿ ಅಂತ ನಾನು ಮೆರೀಲಿಲ್ಲ. ಯಾಕಂದ್ರೆ ಸಣ್ಣ ಪುಟ್ಟ ತಪ್ಪು ಬರ್ತದೆ. ಶಾಸಕರು ಎಲ್ರಿಗೂ ಶಾಸಕರೇ, ನನ್ನೊಬ್ಬರಿಗೆ ಅಥವಾ ಕಾಂಗ್ರೆಸ್ಗೆ, BJPಗೆ, JDSಗೆ ಅಂತ ಇಲ್ಲ. ನಿಮ್ಮ ಶಾಸಕರಿಗೂ ಹೇಳ್ಬೇಕು ನೀವು. ನಂದೇನೋ ತಪ್ಪಿ ಇವಾಗ ನಿಮ್ಗೆ ನನಗೆ ಅಜ್ಜಿ ಮಟ್ಟಲ್ಲಿ ರೇಗಿರ್ತೀನಿ, ನಾನು ಏನಾರ ಮಾತಾಡದ್ನಾ? ಯಾರು ಒಂದು ಇಬ್ಬರನ್ನ ಹೇಳಿದ್ರು ಬುದ್ಧಿವಾದ ಹೇಳಿದ್ರ ನನಗೆ ಈಗ ಮಾಡ್ತಾರೆ ಸರಿ ಇಲ್ಲ ನೀನು ಅಂದಾಗ ಅದು ಒಳ್ಳೇದ ಕೆಟ್ಟದಂತ ನಾನು ಒಂದು 10 ನಿಮಿಷ ಯೋಚನೆ ಮಾಡಿದೆ. ಓ ಇದು ಸರಿ, ನಾನು ಮಾತಾಡ್ತಾರೆ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅದು ನಾನು ಅರ್ಥ ಮಾಡ್ಕೊಂಡೆ. ಅದರಿಂದ ಬರೇ ಮಾತಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಕುಣಿಯೋದ್ರಿಂದ ಏನು ಕಾಲ್ನೋವು ನಮಗೆ ಬರ್ತದೆ ಅಷ್ಟೇ, ನೋಡೋರ್ಗೇನು ಕಾಲ್ನೋವು ಬರಲ್ಲ. ಅದರಿಂದ ಮಾನ್ಯ ಶಾಸಕರಿಗೆ ಹೇಳೋದು ಇಷ್ಟೇ, ಇವ್ರಿಗೆ ನಿಮಗೆ ತೀರ್ಮಾನ ಕೊಟ್ಟಿರ್ತೀವಿ. ಎಲ್ಲ ಊರಲ್ಲೂ ಪೊಲೀಸ್ನವ್ರಿಗಿಂತ ಮಾಧ್ಯಮದವ್ರಿಗೆ ಎಲ್ಲ ವೀಕ್ನೆಸ್ಸು ಗೊತ್ತಿರ್ತದೆ. ಅವರೇ ಇದ್ರ ಬಗ್ಗೆ ತುಂಬ ಚರ್ಚೆ ಮಾಡಿ ವಿಚಾರನ ತಿಳಿಸಿ ಮಾಡಬೇಕು ಅಂತ ಹೇಳಿ ಎಲ್ರಿಗೂ ಈ ಮಾಧ್ಯಮಕ್ಕೆ ಇವತ್ತು ಪ್ರೆಸ್ ಮೀಟ್ಗೆ ನಾವಿಬ್ಬರೇ ಕೂತ್ಕೊಂಡು ಅಂತ ತಿಳ್ಕೊಂಬೇಡಿ. ಇನ್ನ ಜನ ಜಾಸ್ತಿ ಇತ್ತು, ಏನೋ ಕಾರಣಾಂತರದಿಂದ ಸಡನ್ನಾಗಿ ಇದನ್ನ ಅವ್ರು ಹೇಳಿದ್ಕೆ ಇನ್ನು ಆಗೋದು ಬೇಡ, ಸುಮ್ಮನೆ ಚರ್ಚೆ ಮಾಡ್ಕೊಂಡು ಹೋಗ್ತಾ ಇರೋದು ಬೇಡ. ಇದು ಒಳ್ಳೇದು ಅಂದ್ರೆ ಬರಲಿ, ಕೆಟ್ಟದ್ದು ಅನ್ನೋದು ನೀವೇ ತೀರ್ಪು ಕೊಡಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.